Hello everyone, welcome back to our channel. ಇವತ್ತಿನ ವ್ಲಾಗ್ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ 5 ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈವ್ನಿಂಗ್ ರೂಟೀನ್ ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಟಿಫಿನ್ ಬಾಕ್ಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ರೋಟಿಗೆ ಸೈಡ್ ಡಿಶನ್ನು ಮಾಡ್ತಾ ಇದ್ದೀನಿ, ಪನ್ನೀರನ್ನು ಬಳಸಿ. ಮೊದಲಿಗೆ ಟೊಮೆಟೊ ಹಣ್ಣನ್ನು ತೆಗೆದುಕೊಂಡಿದ್ದೆ. ಇಲ್ಲಿ ನಾನು 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಕೊತ್ತಂಬರಿ ಪೌಡರ್ ಹಾಗೆ ಹಳದಿ ಪೌಡರನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಅದನ್ನು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ಇವಾಗ ನೀವೇನಾದರೂ ರೋಟಿ ತಿನ್ನಬೇಕು ಅಥವಾ ಊಟಕ್ಕೆ ಏನಾದರೂ ಮಾಡ್ಕೋಬೇಕು, ಕ್ವಿಕ್ಕಾಗಿ ಏನಾದರೂ ಮಾಡೋಣ ಹೆಲ್ದಿಯಾಗಿ ಅಂತ ಹೇಳಿದರೆ ಇದನ್ನು ಟ್ರೈ ಮಾಡ್ಬೋದು. ಹಾಗೆ ನಾನಿಲ್ಲಿ ಪನ್ನೀರನ್ನು ಬಳಸಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇದ್ದೀನಿ, ಹಾಗಾಗಿ ಇಲ್ಲಿ ನಾನು ಹಾಫ್ ಪನ್ನೀರನ್ನು ತೆಗೆದುಕೊಂಡಿದ್ದೆ. ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ ಹಾಗೆ ನಾನು ರುಬ್ಕೊಂಡಿರುವಂತಹ ಮಸಾಲವನ್ನು ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋ ತನಕ ಮೊದಲಿಗೆ ಫ್ರೈ ಮಾಡ್ಕೊಳ್ತೀನಿ. ಇನ್ನು ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಕೂಡ ಆ್ಯಡ್ ಮಾಡ್ಕೋಬಹುದು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಪನ್ನೀರನ್ನು ಆ್ಯಡ್ ಮಾಡ್ತೀನಿ. ಕೊನೆಗೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕಿದರೆ ಈ ರೆಸಿಪಿ ರೆಡಿ ಆಯಿತು. ತುಂಬ ಕ್ವಿಕ್ಕಾಗಿ ಮಾಡ್ಕೋಬಹುದು. ಹಾಗೆ ನಾನು ಇದನ್ನು ರೋಟಿ ಜೊತೆ ಸರ್ವ್ ಮಾಡ್ತೀನಿ, ಹಾಗಾಗಿ ನಾನಿಲ್ಲಿ ಆ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಕೊನೆಗೆ ಇದಕ್ಕೆ ಬಟರ್ ಕೂಡ ಹಾಕಿದ್ದೆ, ಆ ಕ್ಲಿಪ್ ಮಿಸ್ ಆಗಿತ್ತು. ಹಾಗೆ ಈ ಕಡೆ ನಾನು ರೋಟಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಲಂಚ್ ಬಾಕ್ಸ್ ರೆಡಿ ಆಯಿತು. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಮೆಂತ್ಯ ದೋಸೆಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಸೊ ಮಕ್ಕಳಿಗೋಸ್ಕರ ಸ್ವಲ್ಪ ಜೋನಿ ಬೆಲ್ಲ ಆ್ಯಡ್ ಮಾಡಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಿಟ್ಟಿಗೆ ಬೆಲ್ಲವನ್ನು ಆ್ಯಡ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಎಲ್ಲರೂ ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ, ಹಾಗಾಗಿ ಮಕ್ಕಳಿಗೋಸ್ಕರ ನಾನಿದನ್ನು ಮಾಡ್ಕೊಳ್ತಾ ಇದ್ದೀನಿ. ಟಿಫಿನ್ ಬಾಕ್ಸ್ಗೂ ಕೂಡ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ದೋಸೆಗಳನ್ನು ಮಾಡ್ಕೊಳ್ಳಿಕ್ಕೆ ಹಾಗೆ ಇದಕ್ಕೆ ತುಪ್ಪವನ್ನು ಆ್ಯಡ್ ಮಾಡೋದ್ರಿಂದ ಇನ್ನಷ್ಟು ರುಚಿ ಡಬಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಮೆಂತ್ಯ ದೋಸೆಗೆ ಯಾವಾಗಲೂ ಬೆಲ್ಲ ಮತ್ತು ತುಪ್ಪವನ್ನು ಆ್ಯಡ್ ಮಾಡಿನೇ ಮಕ್ಕಳಿಗೆ ಕೊಡೋದು. ಇವತ್ತಿನ simple breakfast and lunch box ready ಆಯಿತು. ಹಾಗೆ ಅದ್ವಿನ್ ಇವಾಗ ರೆಡಿಯಾಗಿ ಸ್ಕೂಲ್ಗೆ ಹೊರಡ್ತಾ ಇದ್ದಾನೆ.
ಹಾಕ ಬ್ಯಾಗ್.
ಹಾಗೆ ನಿನ್ನೆ ಅಷ್ಟೇ ಅವನು ಟಿಫಿನ್ ಬಾಕ್ಸ್ ಮರೆತು ಬಿಟ್ಟು ಬಂದಿದ್ದ, ಹಾಗಾಗಿ ಇವತ್ತು ಸ್ಕೂಲ್ ಬ್ಯಾಗ್ಗೇನೆ ಹಾಕ್ಕೊಂಡು ಹೋಗ್ತಾ ಇದ್ದಾನೆ.
ಅತ್ತ ಐಕಮ್ಕೆ. Morning ಅದ್ವಿನ್. ಚಳಿ ಆತ್ತಪ್ಪ, ಸ್ವೆಟರ್ ಹಾಕ ವರ್ಕಿತ್ತ.
ಇನ್ನು ಮನೆಗೆ ಬಂದು ಬ್ರೇಕ್ಫಾಸ್ಟ್ ಆಯಿತು. ಆರ್ನ ಹೊರಡು 1 ಗಂಟೆ ಮೊದಲು ನನಗೆ ಕೂಡ ಒಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಅಲ್ಲಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಅವಳನ್ನು ಬೇಗ ರೆಡಿ ಮಾಡಿಕೊಂಡು ಹೋದೆ. ಬೆಳಿಗ್ಗೆ ಆರ್ನ ರೆಡಿ ಮಾಡಿ ಹೋಗೋದೇ ಒಂದು ಟಾಸ್ಕ್ ಅಂತ ಅನಿಸುತ್ತೆ. ಯಾಕಂದರೆ ಒಮ್ಮೊಮ್ಮೆ ಬೇರೆ ಬೇರೆ ಕೆಲಸ ಇರುತ್ತೆ. ಸೊ ಅವಳನ್ನು ರೆಡಿ ಮಾಡ್ಕೊಂಡು ಹೋಗಲಿಕ್ಕೆ ಹೋದರೆ ಅವಳು ಬೇಗ ರೆಡಿ ಕೂಡ ಆಗೋದಿಲ್ಲ, ಅವಳಿಗೆ ಒಂಥರ ಹಡಿ ಜಾಸ್ತಿ. ಹಾಗಾಗಿ ಆ ರೀತಿಯೆಲ್ಲ ಮಾಡಿಕೊಂಡು ಅವಳನ್ನು ಸಮಾಧಾನ ಮಾಡ್ಕೊಂಡು ಹೊರಡೋದ್ರೊಳಗೆ ಟೈಮ್ ಆಗುತ್ತೆ. ಹಾಗೆ ಮತ್ತೆ ಬಂದು ಮತ್ತೆ ವ್ಲಾಗನ್ನು ಮಾಡಿರಲಿಲ್ಲ, ಯಾಕಂದರೆ ಆ್ಯಸ್ ಯೂಸ್ವಲ್ ಅದೇ ವ್ಲಾಗ್ ಇರುತ್ತೆ. ಸೊ ಹಾಗಾಗಿ ಬಟ್ಟೆ ತೊಳೆ, ಮನೆ ಕ್ಲೀನ್ ಮಾಡು, ಮೊಬೈಲ್ ನೋಡು, TV ನೋಡು ಅಂತ ಹೇಳಿ ಟೈಮ್ ಆಗಿಬಿಡುತ್ತೆ. ಆಗಲೇ ಅದ್ವಿನ್ ಬರೋ ಟೈಮ್ ಕೂಡ ಆಯಿತು.
ಅದು ಪ್ರಾಜೆಕ್ಟ್ ಅಲ್ಲ ಅದ್ವಿನ್, super.
ಇದು Pirate hat.
ಓ, ಪೈಲಟ್ ಹಾರ್ಟ್, ಪೈಲೇಟಾ?
ಪೈಲಟ್ ಅಲ್ಲ, ಪೈರೇಟ್. ಪೈರೇಟ್ ಅಂದ್ರೆ ಸೀ, ಸಮುದ್ರದಲ್ಲ ಶಿಪ್ನೆಲ್ಲ ಕತ್ಕಂಬ, ಅದಕ್ಕೆ ಪೈರೇಟ್ ಅಂತಾರ.
ಪೈರೇಟ್, ಪೈರೇಟ್. ಹಾಂ, ಹೌದಾ?
ಅದ್ರದ್ದು ಕ್ಯಾಪ್ ಮಾಡ.
ಓಕೆ, ನಂಗೆ ಈ ವಿಷಯ ಹೊಸದು. ಸೂಪರ್.
ಅದ್ರ ಮೂವಿದಲ್ಲೇ ಇರೋ, ರಿಯಲ್ ಲೈಫಾಗೂ ಇರೋ.
Hi madam, hi madam. <laughs> Smile, so cute.
ಈಗ ಅದು ಶಿಪ್ಸ್ ಎಲ್ಲ ಕತ್ಕೊಂಬಕಿ ಈಸಿ ಅಲ್ಲ, ಎಂತಕಂದ್ರೆ.
ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನನಗೆ ಫ್ರೆಂಡ್ ಕೊಟ್ಟಿರುವಂತಹ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಲಿಕ್ಕೆ ಹಾಕಿದೆ. ಬಟ್ ಬಿಸಿಲು ಇಲ್ಲಿ ಕಡಿಮೆ ಬರುತ್ತೆ. ಸೊ ಹಾಗಾಗಿ ಇವಾಗ ರೂಮಲ್ಲಿ ಒಣಗಿಸ್ಲಿಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದು ಬಂದು 1 ವೀಕು ಫ್ರಿಜ್ಜಲ್ಲಿತ್ತು. ಹಾಗೆ ಫ್ರಿಜ್ಜಲ್ಲಿ ಆ ದಂಕಲ್ಲಿರುವಂತಹ ಎಲೆ ಕೂಡ ಉದುರಿ ಹೋಗಿತ್ತು. ಮತ್ತು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಚೆನ್ನಾಗಿ ವಾಶ್ ಮಾಡಿ ಬಿಸಿಲಿಗೆ ಹಾಕೋಣ ಅಂತ ಹೇಳಿದರೆ ಬಿಸಿಲು ಕೂಡ ಕಡಿಮೆ ಇತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಬಂದಿರುವ ಬಿಸಿಲಲ್ಲೇ ನಾನು ಇವಾಗ ಒಣಗಲಿಕ್ಕೆ ಹಾಕಿದೆ.
ಹಾಗೆ ಈವ್ನಿಂಗ್ ಟೈಮ್ ಇದನ್ನು ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಅವಾಗವಾಗ ಅಡುಗೆ ಮನೇಲಿ ಏನಾದರೂ ಮಾಡ್ತಾ ಇರ್ತೀವಿ, ಪಾತ್ರೆಗಳದ್ದು ರಾಸಿ ಬಿದ್ದೇ ಇರುತ್ತೆ. ಸೊ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ನೈಟ್ ಡಿನ್ನರ್ಗೆ ನಾನಿಲ್ಲಿ ಇವತ್ತು ಹೀರೆಕಾಯಿ ಸಾಂಬಾರು ಹಾಗೆ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ, ಹಾಗೆ ಇವತ್ತು ಸಿಂಪಲ್ಲಾಗಿ ಮತ್ತೆ ಅದನ್ನು ಶೇರ್ ಮಾಡ್ತೀನಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇನ್ನು ಎರಡು ಅಡುಗೆ ಕೂಡ ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿನ ಒಟ್ಟಿಗೆ ಹಚ್ಕೊಂಡಿದ್ದೆ, ಸೊ ಹಾಗಾಗಿ ಪಟಾಪಟ ಅಂತ ಮಾಡ್ಕೊಳ್ಳಿಕ್ಕಾಗತ್ತೆ. ಈವ್ನಿಂಗ್ ಅಂತೂ ತುಂಬ ಗಡಿಬಿಡಿ ಆಗುತ್ತೆ, ಯಾಕಂದರೆ ಅದ್ವಿನಿಗೆ ಒಂದು ಕ್ಲಾಸ್ ಇತ್ತು, ಅವನನ್ನು ಅಲ್ಲಿಗೆ ಬಿಟ್ಟು ಬರಲಿಕ್ಕೆ ಮತ್ತು ಹೋಗಿ ಕರ್ಕೊಂಡು ಬರಲಿಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಸ್ವಲ್ಪ ಗಡಿಬಿಡಿ ಆದರೂ ಕೂಡ ನಾನು ಚಿಕ್ಕದಾಗಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಕಡೆ ಹೀರೆಕಾಯಿ ಸಾಂಬಾರು ಕೂಡ ಆಗ್ತಾಯಿತ್ತು, ಇನ್ನೊಂದು ಕಡೆ ಹಾಗಲಕಾಯಿ ಪಲ್ಯ ಮಾಡಲಿಕ್ಕೆ ನಾನಿಲ್ಲಿ ಹಾಗಲಕಾಯನ್ನು ಚಿಕ್ಕದಾಗಿ ಹಚ್ಚಿ ಉಪ್ಪನ್ನು ಸೇರಿಸಿ ನಾನಿಲ್ಲಿ ತವದಲ್ಲಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಟೊಮೆಟೊ ಮತ್ತು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ತವದಲ್ಲೇ ಫ್ರೈ ಮಾಡ್ತೀನಿ. ಇದು ಕಬ್ಬಿಣದ ತವ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಜೊತೆಗೆ ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಬೇಕು. ಹಾಗೆ ಆವಾಗಲೇ ನಾನು ಒಣಗಿಸಿರುವಂತಹ ನುಗ್ಗೆ ಸೊಪ್ಪು ಸ್ವಲ್ಪ ಡ್ರೈ ಆಗಿದೆ. ಇವಾಗ ನಾನು ಓವೆನಲ್ಲಿ ಸ್ವಲ್ಪ ಡ್ರೈ ಮಾಡ್ಕೊಳ್ತೀನಿ. ತುಂಬ ಯೂಸ್ಲೆಸ್ ಪ್ರಾಡಕ್ಟ್ ಅಂದರೆ ಈ ಓವೆನ್ನು ಯೂಸೇ ಆಗೋದಿಲ್ಲ. ನಾನಿದನ್ನು ಡ್ರೈ ಮಾಡಲಿಕ್ಕಂತ ಹಾಕಿದೆ, ಅಷ್ಟೊಂದೇನು ಡ್ರೈ ಆಗಲಿಲ್ಲ. ಸೊ ಇವಾಗ ನಾನಿಲ್ಲಿ ಪಲ್ಯಗೆ ಸ್ವಲ್ಪ ಕಾಯಿ ತುರಿ, ಖಾರದ ಪೌಡರ್, ಧನಿಯಾ ಪೌಡರ್ ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಅಚ್ಚ ಖಾರದ ಪೌಡರ್ ಬದಲಿಗೆ ರಸಂ ಪೌಡರ್, ಸಾಂಬಾರು ಪೌಡರ್ ಅದನ್ನೆಲ್ಲ ಹಾಕಿದರೆ ಇನ್ನಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಆಗಲೇ ಆ ಕಡೆ ಫ್ರೈ ಆಯ್ತಲ್ವ, ಆ ಎಲೆ ಸ್ವಲ್ಪ ಇದಕ್ಕೆ ಸೇರಿಸ್ಕೊಳ್ತೀನಿ. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಸಬ್ಜಿ ಅಂತ ಹೇಳಿದರೆ ನೀವು ಟ್ರೈ ಮಾಡಲೇಬೇಕು. ಹಾಗೆ ನುಗ್ಗೆ ಸೊಪ್ಪು ಎಷ್ಟು ಹೆಲ್ದಿ ಅಂತ ಎಲ್ರಿಗೂ ಗೊತ್ತು. ಈ ರೀತಿ ಸೈಡ್ ಡಿಶ್ ಆಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಫ್ರೈ ಮಾಡ್ಕೊಂಡಿರುವಂತಹ ಈ ನುಗ್ಗೆ ಸೊಪ್ಪನ್ನೆಲ್ಲವನ್ನು ಈ ಪಲ್ಯಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ಇವತ್ತಿನ ಊಟದ ಸಿಂಪಲ್ ರೆಸಿಪಿ ರೆಡಿ.
ಇನ್ನು ನೈಟ್ ಮಲಗಬೇಕಾದ್ರೆ ಸ್ವಲ್ಪ ಡೈರಿ ಬರೆಯೋ ಅಭ್ಯಾಸ ಇದೆ, ಅದನ್ನು ಮಕ್ಕಳಿಗೂ ಕೂಡ ಅಭ್ಯಾಸ ಮಾಡ್ತಾ ಇದ್ದೀನಿ. ಆರ್ನಗೆ ಏನು ಗೊತ್ತಾಗೋದಿಲ್ಲ, ಅವಳು ಡ್ರಾಯಿಂಗ್ ಮಾಡ್ತಾಳೆ. ಹಾಗೆ ನಾನಿಲ್ಲಿ ಬುಕ್ ಖಾಲಿ ಆಗಿತ್ತು, ಎಲ್ರಿಗೂ ಕೂಡ ಒಟ್ಟಿಗೆನೇ ಬುಕ್ ತರ್ತೀನಿ, ಒಟ್ಟಿಗೆನೇ ಖಾಲಿ ಆಗಿಬಿಡತ್ತೆ. ಸೊ ಒಟ್ಟಿಗೆ ಬರೆಯೋದ್ರಿಂದ ಸೊ ಇವತ್ತು ಕೂಡ ಬುಕ್ ಖಾಲಿಯಾಗಿತ್ತು, ಹಾಗಾಗಿ ಬುಕ್ಕನ್ನು ತೆಗೆದುಕೊಂಡು ಬಂದೆ. ಜೊತೆಗೆ ನನಗೆ ಬೇಕಾಗಿರುವಂಥ ಪೆನ್ ಕೂಡ ತೆಗೆದುಕೊಂಡು ಬಂದೆ. ನಾನು ಡೈರಿ ಬರೆಯೋದಂದರೆ ಇಡೀ ದಿನ ಏನೇನು ಮಾಡಿದೆ ಅನ್ನೋದು ಬರೆಯೋದಿಲ್ಲ, ನಾಳೆ ಏನು ಮಾಡ್ಬೋದು, ಮಾಡಲಿಕ್ಕಾಗುತ್ತಾ ಅನ್ನೋದನ್ನು ಬರೀತೇನೆ. ಹಾಗೆ ಇಂಪಾರ್ಟೆಂಟಾಗಿ ಕೆಲವೊಂದು ಮರೆತು ಹೋಗುವಂಥದ್ದನ್ನು ಅದರಲ್ಲಿ ಬರಿತೇನೆ. ಸೊ ಹಾಗೆ ಎಲ್ಲ ನೇಮ್ ಕೂಡ ಮೆನ್ಷನ್ ಮಾಡ್ತೀನಿ. ಆರ್ನ ಕೂಡ ಹಾಗೆ ನಾವೇನಾದರೂ ಬರಿಬೇಕಾದ್ರೆ ಅವಳು ಇನ್ನೊಂದು ಕಡೆ ಬರೀತಾಳೆ. ಮೊಬೈಲ್ TV avoid ಮಾಡ್ತಾರೆ ಮಕ್ಕಳು. ಸೊ ನಾವು ಮೊಬೈಲ್ ನೋಡಿದರೆ ಅವರು ಕೂಡ ಮೊಬೈಲ್ ನೋಡ್ತಾರೆ, TV ನೋಡಿದರೆ ಅವರು ಕೂಡ ನೋಡ್ತಾರೆ. ಸೊ ಬರೆದ್ರೆ ಓದಿದ್ರೆ ಅದು ಕೂಡ ಅವರು ನಮ್ಮನ್ನು ಅವಲಂಬಿಸ್ತಾರೆ. ಸೊ ಹಾಗಾಗಿ ನಾನು ಕೂಡ ಅವ್ರ ಜೊತೆನೇ ಏನಾದರೂ ಬರೆಯೋದು, ಏನಾದರೂ ಥಿಂಕ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತಾ ಇರ್ತೇನೆ. ಸೊ ಹಾಗಾಗಿ ಇವಾಗ ಬುಕ್ಕನ್ನೆಲ್ಲ ನೇಮ್ ಬರಿತಾ ಇದ್ದೀನಿ. ಇನ್ನು ಆರ್ನ ಬುಕ್ಕು ಬೇಗ ಖಾಲಿ ಆಗಿಬಿಡುತ್ತೆ, ಯಾಕಂದರೆ ಅವಳು ತುಂಬ ಡ್ರಾಯಿಂಗ್ ಮಾಡ್ತಾಳೆ. ಸೊ ಬೇಗ ಖಾಲಿ ಆಗಿಬಿಡುತ್ತೆ. ಈ ಸಾರಿ ತುಂಬ ದಿನ ಆಯಿತು ಖಾಲಿಯಾಗಿ, ಅವಳಿಗೆ ನಮ್ಮ ಜೊತೆನೇ ತೆಗೆದುಕೊಂಡು ಬರೋಣ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದೀನಿ. ಇನ್ನು ಅದ್ವಿನ್ ಬಂದು ಅವನಿಗೆ ಸ್ಕೂಲಲ್ಲಿ ಏನೆಲ್ಲ ಆಗುತ್ತೆ, ಇವಾಗ ಟೈಮ್ ಟೇಬಲ್ನ ನಾನು ಅವನಲ್ಲೇ ಡೈರಿಯಲ್ಲಿ ಬರೀಲಿಕ್ಕೆ ಹೇಳ್ತೀನಿ. ಮತ್ತು ಇವಾಗ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಬಂತು, ಅದನ್ನು ಕೂಡ ಅದರಲ್ಲಿ ಬರೀಲಿಕ್ಕೆ ಹೇಳ್ತೀನಿ. ಸ್ಕೂಲಲ್ಲಿ ಏನಾದರೂ ಇಂಪಾರ್ಟೆಂಟ್ ಟಾಪಿಕ್ ಇದ್ದರೆ ಅದನ್ನು ಬರೀತಾನೆ, ಮತ್ತು ಅವನಿಗೆ ಇಷ್ಟವಾಗಿದ್ದೇನಾದರೂ ಬರೀತಾನೆ. ಸೊ ಇವಾಗ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಬಂತು, ಡಿಸೆಂಬರ್ 6ಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಅದರಲ್ಲಿ ಬರಿತಾ ಇದ್ದಾನೆ. ಇನ್ನು ಈ ಚಿಕ್ಕ ಚಿಕ್ಕ ಅಭ್ಯಾಸಗಳು ಸಣ್ಣವರಿದ್ದಾಗಲೇ ಮಾಡಿದಾಗ ಅವರಿಗೆ ಕರೆಕ್ಟಾಗಿ ನೆನಪಿರುತ್ತೆ. ಇನ್ನು ಮಲಗಬೇಕಾದ್ರೆ TV ನೋಡಿ ಮೊಬೈಲ್ ನೋಡಿ ಮಲಗೋ ಬದಲು ಈ ರೀತಿಯಾಗಿ ಡೈರಿ ಬರೆಯೋದಿರ್ಬೋದು, ಏನಾದರೂ ಬರೆಯೋದು ಓದೋದ್ರ ಮೂಲಕ ನಾವು ಮಲಗೋದ್ರಿಂದ ತುಂಬ ಚೆನ್ನಾಗಿ ದಿನ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ bye bye, thanks for watching.